ರಾಜ್ಯದಲ್ಲಿ ಫೆಬ್ರವರಿ 1ರಂದು ಹಾಲು ಮೊಸರು ಸಿಗಲ್ವಾ? ಕೆಎಂಎಫ್ ಆಡಳಿತ ಮಂಡಳಿ ವಿರುದ್ಧ ಅಧಿಕಾರಿಗಳು, ನೌಕರರು ಸಮರವನ್ನ ಸಾರ್ತಾ ಇದ್ದಾರೆ. ಫೆಬ್ರವರಿ 1ಕ್ಕೆ ಹಾಲು ಮೊಸರು ಬಂದ್ ಆಗುತ್ತಾ? ಯಾಕಂದ್ರೆ ಈಗ ಹೋರಾಟ ಕಣಿಯಾಗ್ತಾ ಇದ್ದಾರೆ ಅಲ್ಲಿನ ಅಧಿಕಾರಿಗಳು ಮತ್ತು ನೌಕರರು. ಅಂದರೆ ಕೆಎಂಎಫ್ 7ನೇ ವೇತನ ಆಯೋಗದಂತೆ ವೇತನ ನೀಡಬೇಕು ಅನ್ನುವಂಥ ಆಗ್ರಹ ಅವರದು ಬೇಡಿಕೆ. ಆರ್ಥಿಕ ಹೊರೆ ಅಂತ ವೇತನ ಪರಿಷ್ಕರಣೆ ಮಾಡಿಲ್ಲ ಇನ್ನು ಕೆಎಂಎಫ್. ನೌಕರರು, ಅಧಿಕಾರಿಗಳ ಮನವಿಗೂ ಕೂಡ ಆಡಳಿತ ಮಂಡಳಿಯವರು ಸ್ಪಂದಿಸಿಲ್ಲ. ಹಾಗಾಗಿ ಹೋರಾಟಕ್ಕೆ ಇಳಿತಾ ಇದ್ದಾರೆ. ಫೆಬ್ರವರಿ 1ರಿಂದ ಕೆಎಂಎಫ್ ಸೇವೆಯನ್ನು ಸ್ಥಗಿತಗೊಳಿಸಿ ಮುಷ್ಕರಕ್ಕೆ ನಿರ್ಧಾರ ಮಾಡಿದ್ದಾರೆ. ನೋಡಿ, ರಾಜ್ಯಾದ್ಯಂತ 1300ಕ್ಕೂ ಹೆಚ್ಚು ಅಧಿಕಾರಿಗಳು, ನೌಕರರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅಂದರೆ ಕರ್ನಾಟಕದಲ್ಲಿ ಫೆಬ್ರವರಿ 1ಕ್ಕೆ ಹಾಲು ಮತ್ತು ಮೊಸರು ಸಿಗೋದು ಬಹುತೇಕವಾಗಿ ಡೌಟ್. ಈಗ ಅವ್ರನ್ನ ಮನವೊಲಿಸುವಂಥ ಪ್ರಯತ್ನಗಳು ನಡೀತಾ ಇದೆ. ಆದರೂ ಕೂಡ ಅವ್ರ ನಿರ್ಧಾರ ಇನ್ನೂ ಹಿಂತೆಗೆದುಕೊಂಡಿಲ್ಲ. 1ನೇ ತಾರೀಕು ಎಲ್ಲ ಸೇವೆಯನ್ನು ಬಂದ್ ಮಾಡಿ ಬೀದಿಗಿಳಿದು ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ. ಯಾಕಂದರೆ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದರು 7ನೇ ವೇತನ ಆಯೋಗ ಆಗಸ್ಟ್ನಿಂದಲೇ ಅದನ್ನು ನಾವು ಜಾರಿ ಮಾಡ್ತೀವಿ ಅಂಥೇಳಿ. ಆಲ್ರೆಡಿ ಬೇರೆ ಬೇರೆ ಇಲಾಖೆಗಳಲ್ಲಿ 7ನೇ ವೇತನ ಆಯೋಗ ಏನಿದೆ ಅದರ ಅನ್ವಯ ಸಂಬಳ ತೆಗೆದುಕೊಳ್ತಿದ್ದಾರೆ ಅಧಿಕಾರಿಗಳು ಸರ್ಕಾರಿ. ಆದರೆ ಈಗ ಕೆಎಂಎಫ್ನಲ್ಲಿ ಇನ್ನೂ ಕೂಡ ಅದನ್ನು ಪರಿಷ್ಕರಣೆ ಮಾಡಿಲ್ಲ. ಯಾಕಂದರೆ ಆರ್ಥಿಕವಾಗಿ ಹೊರೆ ಆಗಿಬಿಡುತ್ತೆ ಕೆಎಂಎಫ್ಗೆ ಅಂಥೇಳಿ ಅನ್ನುವಂಥ ಕಾರಣ ಕೊಡ್ತಾ ಇದ್ದಾರಂತೆ. ಆದರೆ ಈಗ ಅದೆಲ್ಲ ಬೇಡ ನಮಗೆ, ಕೂಡಲೇ 7ನೇ ವೇತನ ಆಯೋಗದ ಒಂದು ವರದಿಯಂತೆ, ಸರ್ಕಾರದ ನಿರ್ಧಾರದಂತೆ ನೀವು ಸಂಬಳವನ್ನು ಕೊಡಿ ಅಂಥೇಳಿ ನೌಕರರು, ಅಧಿಕಾರಿ ವರ್ಗ ಎಲ್ಲರೂ ಕೂಡ ಈಗ ಒಟ್ಟಾಗಿ ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ. 1300ಕ್ಕಿಂತ ಹೆಚ್ಚು ಜನ ಕೆಲಸ ಮಾಡ್ತಾ ಇದ್ದಾರೆ ಕೆಎಂಎಫ್ನಲ್ಲಿ, ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆ ಬ್ರಾಂಚ್ಗಳಲ್ಲಿ. ಹಾಗಾಗಿನೇ ಸಾರ್ವಜನಿಕರಿಗೆ ಅವತ್ತೇನಾದರೂ ಶಾಕ್ ಎದುರಾಗುತ್ತಾ? ಯಾಕಂದರೆ ಒಂದಿನ ಏನಾದರೂ ಹಾಲು ಕೊಡೋದು ಅಥವಾ ಮೊಸರು ಕೊಡೋದು ಬಂದ್ ಮಾಡಿಬಿಟ್ರೆ ಭಾಳ ದೊಡ್ಡ ಹೊಡೆತ ಆಗಿಬಿಡುತ್ತೆ. ಕೋಟ್ಯಾನು ಕೋಟಿ ನಷ್ಟ ಆಗುವಂತಹ ಸಾಧ್ಯತೆಗಳು ಕೂಡ ಇದ್ದಾವೆ. ನೋಡಬೇಕೀಗ ಸರ್ಕಾರ ಇವ್ರನ್ನ ಕರೆದೇನಾದರೂ ಸಭೆಯನ್ನು ಮಾಡುತ್ತಾ? ಯಾಕಂದರೆ ಆಡಳಿತ ಮಂಡಳಿಯವರು ಇಲ್ಲಿ ಹಿಂದೇಟು ಹಾಕ್ತಿದ್ದಾರಂತೆ 7ನೇ ವೇತನ ಆಯೋಗದ ಪರಿಷ್ಕರಣೆ ಮಾಡಲಿಕ್ಕೆ. ಅಧಿಕಾರಿ ವರ್ಗದವರು ಈಗ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇವರು ಬೇರೆ ಬೇರೆ ಕಾರಣಗಳನ್ನು ಹೇಳ್ತಾ ಇದ್ದಾರೆ, ಆರ್ಥಿಕ ಹೊರೆಯಾಗುತ್ತೆ ಅಂಥೇಳಿ. ಆದರೆ ಅಲ್ಲಿರುವಂಥ ಅಧಿಕಾರಿಗಳು, ನೌಕರರು ಹೇಳ್ತಾ ಇರೋದು ಬೇರೆ. ಬೇರೆ ಬೇರೆ ಇಲಾಖೆಗಳಲ್ಲಿ ಆಲ್ರೆಡಿ ಸರ್ಕಾರಿ ಅಧಿಕಾರಿಗಳು, ನೌಕರರು 7ನೇ ವೇತನ ಆಯೋಗದ ವರದಿಯಂತೆ ಸಂಬಳವನ್ನು ಪಡೀತಾ ಇದ್ದಾರೆ ಕಳೆದ ಆಗಸ್ಟು ಸೆಪ್ಟೆಂಬರ್ನಿಂದ. ಆದರೆ ನಮ್ಮ ಇಲಾಖೆ ಏನಿದೆ KMF, ಇಲ್ಲಿ ಯಾಕೆ ನೀವು ವಿಳಂಬ ಮಾಡ್ತಾ ಇದ್ದೀರಿ, ಯಾಕೆ ನಮಗೆ ಸಂಬಳವನ್ನು ಜಾಸ್ತಿ ಮಾಡಿಲ್ಲ ಅನ್ನುವಂಥ ಒತ್ತಾಯ. ಈ ಬೇಡಿಕೆಯನ್ನು ಇಟ್ಕೊಂಡು ಈಗ ಧರಣಿಯನ್ನು ಮಾಡಲಿಕ್ಕೆ ನಿರ್ಧಾರವನ್ನು ಮಾಡಿದಾರಂತೆ. ಫೆಬ್ರವರಿ 1ಕ್ಕೆ ರಾಜ್ಯದ ಜನರಿಗೆ ಈ ರೀತಿ ಶಾಕ್ ಎದುರಾಗಬಹುದು.